ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 and Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಫೆಬ್ರವರಿಯಲ್ಲಿ ಅಮಾವಾಸ್ಯೆ ಬಂದಿದೆ, ಹೌದಲ್ವಾ? ಆ ಅಮಾವಾಸ್ಯೆ ಮುಗಿದ ತದನಂತರದ ದಿನಗಳಿಗೆ ಯಾವ ಕೆಲವು ಸಂದೇಶವನ್ನ ತಾಯಿ ಮಹಾಕಾಳಿಯವರು ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ ಅಮಾವಾಸ್ಯೆ ಕಳೆದ ನಂತರದ ದಿನಗಳಲ್ಲಿ ಆಗುವಂತಹ ಕೆಲವು ವಿಚಾರದ ಬಗ್ಗೆ ಮಾಹಿತಿಗಳನ್ನು ಏನಾದರೂ ಕೊಡ್ತಾರಾ? ಕೊಡೋ ಹಾಗಿದ್ರೆ ಯಾವ ಮಾಹಿತಿಯನ್ನು ಕೊಡ್ತಾರೆ? ಯಾವ ವಿಚಾರದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಹೇಳ್ತಾರೆ? ಅಥವಾ ಯಾವ ವಿಚಾರದಲ್ಲಿ ನಿಮಗೆ ಲಕ್ಗಳು ಬರುವಂತಹ ಸಾಧ್ಯತೆಗಳಿದೆ ಅಂತ ಹೇಳ್ತಾರೆ? ಇದೆಲ್ಲ ವಿಚಾರದ ಬಗ್ಗೆ ಮಾಹಿತಿಗಳನ್ನು ತಗೋತಾ ಹೋಗೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರಿಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ನಾವೇನ್ ಮಾಡಬೇಕು? ಫಸ್ಟು ನಾವಿರುವಂತಹ ಜಾಗವನ್ನ ಕ್ಲೈನ್ಸ್ ಮಾಡಬೇಕು. ನಾವು ಆಲ್ರೆಡಿ ರೀಡಿಂಗನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಕ್ಲೈನ್ಸ್ ಅನ್ನ ಮಾಡಿರ್ತೀವಿ, ಮತ್ತೆ ತಗೊಳ್ಳೋವಾಗಲೂ ಕೂಡ ಕ್ಲೈನ್ಸ್ ಅನ್ನ ಮಾಡೋಣ. Okay, so spirits please help ಮಾಡಿ. ಸ್ಪಿರಿಟ್ಸ್, ಈ ಅಮಾವಾಸ್ಯೆಯ ತದನಂತರದಲ್ಲಿ ಯಾವ ಕೆಲವು ಬದಲಾವಣೆಗಳು ಆಗುವಂತಹ ಸಾಧ್ಯತೆಗಳಿದೆ ಅಥವಾ ಯಾವ ಕೆಲವು ಮಾಹಿತಿಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ಹೇಳಿ ಸ್ಪಿರಿಟ್ಸ್. ಅದನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಆಪ್ಷನ್ಗಳು ನಾನು ದೇವರ ಹತ್ರ ಇರುವಂತಹ ಹೂವಿನಲ್ಲಿಯೇ ತಗೋತೀನಿ. ಒಂದು ಗುಲಾಬಿಯ ದಳ ಒಂದಿದೆ, ಇನ್ನೊಂದು ಸೇವಂತಿಗೆ ಹೂವಿನ ದಳವೂ ಕೂಡ ಇದೆ. ನೋಡಿ, ದಳಗಳು, ಸೇವಂತಿಗೆ ಹೂವಿನ ದಳ ಮತ್ತೆ ಗುಲಾಬಿ ಹೂವಿನ ದಳಗಳೂ ಕೂಡ ಇದೆ. ಈ ಎರಡು ದಳಗಳಲ್ಲಿ ಗುಲಾಬಿ ಹೂವಿನ ದಳವನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಸೇವಂತಿಗೆ ಹೂವಿನ ದಳಗಳನ್ನ ನೀವು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಹೂವಿನ ದಳಗಳಲ್ಲಿ ಯಾವ ಹೂವಿನ ದಳಗಳು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ದಳಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಅಮಾವಾಸ್ಯೆಯ ತದನಂತರದ ದಿನಗಳಲ್ಲಿ ಯಾವ ಮಾಹಿತಿಯನ್ನ ಮಹಾಕಾಳಿ ಅಮ್ಮನವರು ಕೊಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ತಗೋಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಫೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನ ಶುರು ಮಾಡೋಣ. Okay, let start. ಯಾರೆಲ್ಲ ಈ ಗುಲಾಬಿ, ಕೆಂಪು ಗುಲಾಬಿ ಹೂವಿನ ದಳವನ್ನ ಆಯ್ಕೆ ಮಾಡ್ಕೊಂಡಿರ್ತೀರೋ, ಸೊ ಅದು ಪೈಲ್ ನಂಬರ್ 1 ಅವರಿಗೆ ಮೊದಲು ರೀಡಿಂಗ್ ಬರುತ್ತೆ. ಓಕೆ, ಸೊ Pile number 1. So spirits, ಅಮಾವಾಸ್ಯೆಯ ತದನಂತರದಲ್ಲಿ ಕೆಲವು ಮಾಹಿತಿಗಳನ್ನ ನೀವು ಕೊಡೋದಕ್ಕೆ ಇಷ್ಟಪಟ್ರೆ ಪೈಲ್ ನಂಬರ್ 1 ಅವರಿಗೆ ಏನ್ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? 1 ಸೆಕೆಂಡ್. ಶಫ್ಲಿಂಗ್ ಕಾರ್ಡಿನ ಆಧಾರಿತವಾದಂತಹ ರೀಡಿಂಗ್ಗೆ ಆಗಿರತ್ತೆ. ಓಕೆ ಓಕೆ ಸೊ ಇಷ್ಟೂ ಕಾರ್ಡ್ಸ್ನಲ್ಲಿ ನಿಮಗೆ ಬಂದಿರುವಂತಹದ್ದು ಬಗಲಮುಖಿ ಅನ್ನುವಂತಹ ಕಾರ್ಡು ನಿಮಗೆ ಬಂದಿದೆ. ಸೊ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇದೆಯಾ? ಸೊ ಬಗಲಮುಖಿ ಅನ್ನುವಂತಹ ಕಾರ್ಡ್ ಬಂದಿದೆ, ಮತ್ತೆ ನಂಬರ್ 23 ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಬಗಲಮುಖಿ ಅವರ ಒಂದು ಇಮೇಜ್ ಹೇಗಿದೆ ಅನ್ನೋದನ್ನ ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ನೋಡಿ. ಅವರು ಕೊಡುವಂತಹ ಮಾಹಿತಿಯನ್ನ ಕೂಡ ನಾನು ಹೇಳ್ತೀನಿ. ಸೊ ಇಮೇಜ್ ಅನ್ನ ಕರೆಕ್ಟ್ ಆಗಿ ನೋಡಿ. ಓಕೆ, ಈ ಬಗಲಮುಖಿ ಅಮ್ಮನವರು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನಾನು ಕೈಯಲ್ಲಿ ಹಿಡಿದಿರುವಂತಹ ಒಂದು ಆಯುಧ ಇದೇನಿದೆಯೋ ಈ ಆಯುಧದಲ್ಲಿ ಎಲ್ಲರನ್ನ ಪ್ರೊಟೆಕ್ಷನ್ ಮಾಡುವಂತಹ ಗುಣ ಇದೆ ಅಥವಾ ಒಂದು ಶಕ್ತಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಈ ಒಂದು ಬಗಲಮುಖಿ ಇಮೇಜ್ನಲ್ಲಿ ಇರುವಂತಹ ಬಲಗೈಯಲ್ಲಿ ಇರುವಂತಹ ಒಂದು ಆಯುಧ ಎಲ್ಲ ನೆಗೆಟಿವಿಟಿ ಯನ್ನ ಹೋಗಲಾಡಿಸುವಂತಹ ಅಥವಾ ನೆಗೆಟಿವಿಟಿಯಿಂದ ನಿಮಗಾಗುವಂತಹ ತೊಂದರೆಗಳನ್ನ ತಪ್ಪಿಸೋದಕ್ಕೂ ಕೂಡ ಇದರಿಂದ ಸಾಧ್ಯವಿದೆ. ಮತ್ತೆ ನಿಮ್ಮಲ್ಲಿ ಯಾವುದೋ ಒಂದು ವಿಚಾರಗಳಿಗೆ ನಿಮಗೆ ಏನಾದರೂ ಭಯ ಅನ್ನೋದು ಕಾಡ್ತಾ ಇದ್ರೆ, ಅಂದ್ರೆ ಸಮಾಧಾನವಾಗಿ ನನಗೆ ಏನೋ ಇರೋದಕ್ಕೆ ಬಿಡ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿಗಳಿರಬಹುದು, ನಿಮ್ಮ ಸುತ್ತಮುತ್ತ ಇರುವಂತಹ ವ್ಯಕ್ತಿಗಳಿರ್ಬಹುದು, ಅದು ಕಾಣುವಂತಹ ವ್ಯಕ್ತಿಗಳಿರ್ಬಹುದು, ಅಥವಾ ಕಾಣದೆ ನಿಮಗೆ ಕಾಣದೆ ಮಾಡುವಂತಹ ತೊಂದರೆಗಳನ್ನೂ ಕೂಡ ನಾನು ತಪ್ಪಿಸ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಇದನ್ನ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಬಗಲಮುಖಿ ಅಮ್ಮನವರು ಹೇಳುವಂತಹದ್ದು ಏನು ಅಂದ್ರೆ, ಪ್ರೊಟೆಕ್ಷನ್ಸ್ ಅಂತೂ ನನ್ನ ಕಡೆಯಿಂದ ನಿನಗೆ ಖಂಡಿತವಾಗಿಯೂ ಇದೆ ಅನ್ನೋದನ್ನ ಹೇಳ್ತಾರೆ. ಇನ್ನೊಂದು ಏನು ಅಂದ್ರೆ, ಈ ಆಯುಧದಲ್ಲಿ ಒಂದು ಡಿವೈನ್ ಅನ್ನುವಂತಹ ಒಂದು ಲೈಟ್ ಇದೆ. ಇದು ಮಹಾಕಾಳಿ ಅಮ್ಮನವರ ಕಾರ್ಡಿನಲ್ಲಿ ಬಗಲಮುಖಿ ಅಮ್ಮನವರು ಹೇಳ್ತಾ ಇದ್ದಾರೆ ಅಂದ್ರೆ, ಕಂಡು ನಿಮ್ಮ ಮುಂದೆ ಚೆನ್ನಾಗಿದ್ದಂತಹ ವ್ಯಕ್ತಿಗಳು ಹಿಂದೆ ನಿಮಗೆ ತೊಂದರೆಯನ್ನ ಕೊಡ್ತಾ ಇದ್ರೆ, ಅಥವಾ ಹಿಂದಿನಿಂದ ನಿಮಗೆ ತೊಂದರೆಗಳನ್ನ ಕೊಟ್ಟು ಗಾಸಿಪ್ಗಳನ್ನ ಸೃಷ್ಟಿ ಮಾಡುವಂತಹ ವ್ಯಕ್ತಿಗಳೇನಾದ್ರೂ ಇದ್ರೆ, ನಿಮಗೆ ಕಾಣದೆ ಇರಬಹುದು, ಆದ್ರೆ ನನಗೆಲ್ಲವೂ ಕಾಣುತ್ತೆ, ಅದೆಲ್ಲದರಿಂದ ಪ್ರೊಟೆಕ್ಷನ್ಸ್ ಅನ್ನ ಖಂಡಿತವಾಗಿಯೂ ಕೊಡ್ತೀನಿ. ಯಾವಾಗ್ಲೂ ಕೂಡ ಅಲರ್ಟ್ ಆಗಿಯೇ ನೀವು ಇರಬೇಕು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರನ್ನ ನಂಬುವಂತಹದ್ದೇನು ಸಿಚುಯೇಷನ್ಸ್ಗಳಲ್ಲಿ ಇಲ್ಲ. ಅಮಾವಾಸ್ಯೆಯ ತದನಂತರದಲ್ಲಿ ಗಾಸಿಪ್ಗಳು ಸೃಷ್ಟಿಯಾಗತ್ತೆ. ಮತ್ತೆ ನಿಮ್ಮ ಹಿಂದಿನ ಕೆಲಸಗಳನ್ನ, ನಿಮ್ಮ ಹಿಂದೆ ನಿಂತು ಕೆಲಸಗಳನ್ನ ಮಾಡುವಂತಹ ವ್ಯಕ್ತಿಗಳಿರ್ಬಹುದು, ಸಿಚುಯೇಷನ್ಗಳಿರಬಹುದು, ಕೆಲವೊಂದು ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಿಮಗೆ ಕಾಣದೇ ಇದ್ರೂ ಕೂಡ ನಾನು ಎಲ್ಲವನ್ನ ನೋಡ್ತೀನಿ, ನನಗೆಲ್ಲವೂ ಕಾಣತ್ತೆ. ಸೊ ಅದರಿಂದ ಆ ಬೇಡದ ಶಕ್ತಿಗಳು ನಿಮ್ಮ ಹತ್ರ ಬರೋದಕ್ಕೂ ಕೂಡ ನಾನು ಬಿಡೋದಿಲ್ಲ. ಮತ್ತೆ ಯಾವ ವಿಚಾರದಲ್ಲಿ ನೆಗೆಟಿವ್ ಆಲೋಚನೆಗಳನ್ನ ಮಾಡ್ತಾರೋ ಅಥವಾ ನೆಗೆಟಿವ್ ಆದಂತಹ ದಾರಿಯಲ್ಲಿ ನಿಮಗೆ ತೊಂದರೆಗಳನ್ನ ಕೊಡೋದಕ್ಕೆ ಬರ್ತಾರೋ ಅಥವಾ ಗಾಸಿಪ್ ಅನ್ನುವಂತಹ ರೀತಿಯಲ್ಲಿ ನಿಮಗೆ ತೊಂದರೆಗಳನ್ನ ಕೊಡೋದಕ್ಕೆ ಬರ್ತಾರೋ ಆ ತೊಂದರೆಗಳು ಯಾವುದೂ ಕೂಡ ನಿಮ್ಮ ಹತ್ರವೂ ಕೂಡ ಬರೋದಿಲ್ಲ. ಅಥವಾ ನೀವು ಕೇಳಿಸ್ಕೊಂಡ್ರು ಕೂಡ ಅದರಲ್ಲಿ ಯಾವುದೇ ರೀತಿಯ ನೋವನ್ನು ಪಡುವಂತಹ ಅಗತ್ಯ ಏನೂ ಇಲ್ಲ. ಯಾಕಂದ್ರೆ ನೀವೇನೂ ತಪ್ಪು ಮಾಡಿಲ್ಲ ಅಂದ್ರೆ ಯಾವುದಕ್ಕೂ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮನ್ನ ಸಂಪೂರ್ಣವಾಗಿ ರಕ್ಷಿಸುವಂತಹ ಹೊಣೆ ನನ್ನದು ಅನ್ನೋದನ್ನ ತಾಯಿ ಬಗಲಮುಖಿ ಅಮ್ಮನವರು ಹೇಳ್ತಾ ಇದ್ದಾರೆ. ಸೊ ಇನ್ನೇನಕ್ಕೆ ಭಯ ಪಡ್ತೀರಾ ಯಾಕೆ ಅನ್ನೋದಾದ್ರೆ, ಸಿಚುಯೇಷನ್ಸ್ಗಳಲ್ಲಿ ನಿಮ್ಮ ಸಿಚುಯೇಷನ್ಸ್ಗಳು ಬ್ಯಾಡ್ ಆಗಿ ಇರಬಹುದು. ಕೆಲವೊಬ್ಬರು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇರಬಹುದು, ಅಥವಾ ಕೆಟ್ಟದಾಗಿ ವರ್ತನೆಗಳನ್ನ ಮಾಡ್ತಾ ಇರಬಹುದು, ಅಥವಾ ಕೆಟ್ಟ ಆಲೋಚನೆಗಳನ್ನ ಮಾಡಿ ನಿಮಗೆ ತೊಂದರೆ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರಬಹುದು. ಅಮಾವಾಸ್ಯೆಯ ಸಂದರ್ಭಗಳನ್ನ ಬಳಸಿಕೊಂಡು ತೊಂದರೆಗಳನ್ನ ಕೊಡುವಂತಹ ವ್ಯಕ್ತಿತ್ವವಿರುವಂತಹ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತ ಇದ್ರೂ ಕೂಡ ಅದಕ್ಕೇನು ನೀನು ಭಯಪಡುವಂತಹ ಅಗತ್ಯ ಇಲ್ಲ. ಯಾಕಂದ್ರೆ ನೀನಿರುವಂತಹ ಜಾಗದಲ್ಲಿ ಏನನ್ನ ನೋಡೋದಕ್ಕೆ ಸಾಧ್ಯ ಇಲ್ಲವೋ ಅದನ್ನೆಲ್ಲವನ್ನ ನಾನು ನೋಡಿ ಸರಿ ಮಾಡ್ತೀನಿ, ರಕ್ಷಣೆಯನ್ನ ಕೊಡ್ತೀನಿ, ಹೆದರಬೇಡ ಮಗು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರವಾಗಿ ಧೈರ್ಯದಿಂದ ಇರಿ. ಯಾವುದೇ ತೊಂದರೆಗಳು ಬರ್ತಾ ಇದ್ದೀರೋ ಈ ಅಮಾವಾಸ್ಯೆಯ ಸಂದರ್ಭದಲ್ಲಿ ಕೆಲವೊಬ್ಬರಿಗೆ ತೊಂದರೆಗಳಾಗ್ತಾ ಇರತ್ತೆ. ಯಾಕೆ ಅಂದ್ರೆ ಕೆಲವೊಂದು ಗಾಸಿಪ್ಗಳಿರಬಹುದು, ಅಥವಾ ಇಲ್ಲ ಸಲ್ಲದ ಆರೋಪಗಳನ್ನ ಬಂದ್ಬಿಡಬಹುದು, ಅಥವಾ ಲಾಸಸ್ಗಳಾಗಬಹುದು, ಅಥವಾ ಏನೋ ಒಂದು ರೀತಿಯ ಅನ್ಹೆಲ್ದಿ ಸಿಚುಯೇಷನ್ಸ್ಗಳನ್ನ ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುವಂತಹದ್ದು, ಅಥವಾ ಮನೆಗಳಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಜಗಳಗಳಾಗುವಂತಹದ್ದು, ಮನಸ್ಸಿನಲ್ಲಿ ಇರುಸು ಮುರುಸು ಶುರುವಾಗುವಂತಹದ್ದು, ಬಹಳ ಕೋಪಗಳು ನಮ್ಮಲ್ಲಿ ಬರುವಂತಹದ್ದು ಸಹಜವಾದಂತಹ ಪ್ರಕ್ರಿಯೆಗಳು ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಸ್ವಲ್ಪ ಶಾಂತವಾಗಿರುವಂತಹ ಪ್ರಯತ್ನಗಳನ್ನ ಮಾಡಿ. ಯಾಕೆ ಅಂದ್ರೆ ನಿಮಗೂ ಗೊತ್ತಿರುತ್ತೆ ಎಲ್ಲಿಂದಲೂ ತೊಂದರೆಗಳು ಆಗ್ತಾ ಇದೆ ಅಂತ ಗೊತ್ತಿದ್ಮೇಲೆ ನೀವು ಹೆಚ್ಚು ಭಕ್ತಿಯ ಕಡೆಗೆ ಗಮನವನ್ನ ಕೊಡಿ, ಮತ್ತೆ ದೇವರ ಕಡೆಗೆ ಗಮನವನ್ನ ಕೊಡಿ. ಯಾರೋ ನನಗೆ ಕೋಪ ಬರಿಸ್ತಾ ಇದ್ದಾರೆ, ಅವರಿಗೂ ನಾನು ಕೋಪದಿಂದ ಬೈದ್ಬಿಟ್ರೆ ಎಲ್ಲವೂ ಸರಿ ಹೋಗುತ್ತಾ ಅಂದ್ರೆ ಖಂಡಿತವಾಗಿಯೂ ಸರಿ ಹೋಗೋದಿಲ್ಲ. ನೀವು ಸ್ವಲ್ಪ ಶಾಂತವಾಗಿ ಇದ್ದಾಗ ಎದುರಿಗಿರುವಂತಹ ವ್ಯಕ್ತಿಯೂ ಶಾಂತ ಆಗ್ತಾರೆ ಅಲ್ವಾ? ಸೊ ಮಾತಿಗೆ ಮಾತು ಅಲ್ಲ, ಮಾತಿಗೆ ಒಂದು ಶಾಂತತೆಯೂ ಉತ್ತರವನ್ನ ಕೊಡುತ್ತೆ.
ಎದುರಿಗಿರುವಂತಹ ವ್ಯಕ್ತಿ ಪಟ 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 ಅಂತ ಮಾತಾಡ್ತಾ ಇದ್ದಾರೆ ಅಂತ ಅಂದ್ರೆ, ಅಥವಾ ಯಾರೋ ನಿಮ್ಮನ್ನ ಬೈತಾ ಇದ್ದಾರೆ, ಯಾರೋ ನಿಮ್ಮನ್ನ ಕೋಪಗೊಳಿಸ್ತಾ ಇದ್ದಾರೆ ಅಂತ ಅಂದ್ರೆ, ನೀವು ಅವರಿಗೆ ಪ್ರತಿಯಾಗಿ ಉತ್ತರಗಳನ್ನ ಕೊಡೋದಕ್ಕೆ ಬದಲಾಗಿ ಶಾಂತವಾಗಿ ಇರಿ. ಆ ಶಾಂತವಾಗಿ ಇರೋದೇ ನಿಮ್ಮ ಉತ್ತರ ಆಗಿರತ್ತೆ. ಸೊ ನೀವು ಸ್ವಲ್ಪ ಪ್ರಶಾಂತವಾಗಿ ಒಂದು ತಾಳ್ಮೆಯಿಂದ ಇದ್ರೆ ನಿನಗೆ ಬರುವಂತಹ ಎಲ್ಲ ಕಷ್ಟಗಳನ್ನ ಕೂಡ ನಾನೇ ಹೋಗ್ಲಾಡಿಸ್ತೀನಿ ಅಂತ ಬಗಲಮುಖಿ ಅಮ್ಮನವರು ಹೇಳ್ತಾ ಇದ್ದಾರೆ. ಯೋಚನೆಯನ್ನ ಮಾಡಬೇಡಿ. So next pile number 2. Pile number 2 ಸೇವಂತಿಗೆ ಹೂವಿನ ದಳಗಳನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ರಿ, ಹೌದಲ್ವಾ? ಸೊ ಇವರಿಗೆ ಯಾವ ಉತ್ತರವನ್ನ ತಾಯಿ ಮಹಾಕಾಳಿಯವರು ಅಮಾವಾಸ್ಯೆಯ ತದನಂತರದ ಸಂದೇಶವಾಗಿ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. ಓಕೆ, ಸೊ ಪೈಲ್ ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಅಮಾವಾಸ್ಯೆಯ ತದನಂತರದ ಯಾವ ಸಂದೇಶ ನೀವು ಕೊಡ್ತಾ ಇದ್ದೀರಾ ಅವರಿಗೆ? ನೋಡಿ, ಸೊ ಯಾವ ಇಮೇಜ್ ಬಂದಿದೆ? ನಂಬರ್ 1 ಸ್ಮಶಾನ ಕಾಳಿ ಅಮ್ಮನವರ ಮೆಸೇಜ್ ಬರ್ತಾ ಇದೆ ಅಥವಾ ಒಂದು ಇಮೇಜ್ ನಿಮಗೆ ಬರ್ತಾ ಇದೆ. ಸೊ ಈ ಕಾರ್ಡ್ ನಿಮಗೆ ಕೊಡ್ತಾ ಇರುವಂತಹ ಮಾಹಿತಿ ಏನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಮುಂಚಿತವಾಗಿ ಈ ಸ್ಮಶಾನ ಅನ್ನುವಂತಹ ಒಂದು ಕಾರ್ಡ್, ಅಮ್ಮನವರ ಒಂದು ಕಾರ್ಡಿನಲ್ಲಿ ಇಮೇಜ್ ಅನ್ನ ಕರೆಕ್ಟ್ ಆಗಿ ನೋಡಿ. ಕಾಣಿಸ್ತಾ ಇದೆಯಾ? ಓಕೆ, ಕರೆಕ್ಟ್ ಆಗಿ ನೋಡಿ. ಇದರ ಮಾಹಿತಿ ಏನು ಅನ್ನೋದನ್ನ ನಿಮ್ಗೆ ನಾನು ಹೇಳ್ತೀನಿ. ಓಕೆ, ಈ ಒಂದು ಕಾರ್ಡಿನಲ್ಲಿ ಸ್ಮಶಾನ ಕಾಳಿ ಅಮ್ಮನವರು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಏನೇ ನಿನ್ನ ಲೈಫಿನಲ್ಲಿ ಡಿಸ್ಟ್ರಾಕ್ಷನ್ಸ್ಗಳು ಅಥವಾ ತೊಂದರೆಗಳು ಬರ್ತಾ ಇದ್ರೂ ಕೂಡ ಅದೆಲ್ಲವನ್ನ ಕ್ಲಿಯರ್ ಮಾಡ್ತಾ ಬರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಯಾಕೆ ಅನ್ನೋದಾದ್ರೆ, ಸ್ಮಶಾನ ಕಾಳಿಯವರು ಹೇಳ್ತಾ ಇರೋದೇನಂದ್ರೆ ಡಿಸ್ಟ್ರಾಕ್ಷನ್, ಸ್ಮಶಾನ ಅನ್ನುವಂತಹ ಜಾಗದಲ್ಲಿ ಒಂದು ಏನು ಅನ್ನೋದಾದ್ರೆ ನೀವು ಡಿಸ್ಟ್ರಾಕ್ಷನ್ಸ್ ಅನ್ಕೋತೀರಾ, ಅಂದ್ರೆ ಅಲ್ಲಿ ತೊಂದರೆಗಳಿರುವಂತಹ ಜಾಗ ಅನ್ಕೋತೀರಾ. ಆದ್ರೆ ಆ ತೊಂದರೆಗಳು ಇರುವಂತಹ ಒಂದು ಪ್ಲೇಸಿನಲ್ಲಿ ಸಾಮಾನ್ಯವಾಗಿ ನಾವು ಅನ್ಕೊಳ್ಳೋದೇನೋ ಸ್ಮಶಾನಕ್ಕೆ ಹೋಗೋದಾಗ್ಲಿ, ಅಲ್ಲಿ ಒಂದು ನೆಗೆಟಿವ್ ಶಕ್ತಿಗಳು ಅನ್ನುವಂತಹ ರೀತಿಯ ಭಯ ಪಡೋದಾಗ್ಲಿ ಇರತ್ತೆ. ಆದ್ರೆ ಅಮ್ಮನವರು ಅಲ್ಲಿಯೇ ನೆಲೆಸಿರ್ತಾರಲ್ಲ, ಸೊ ಅಲ್ಲಿಯೇ ನೆಲೆಸಿರ್ತಾರೆ ಅಮ್ಮನವರು. ಒಂದು ಸ್ಮಶಾನ ಕಾಳಿ ಅಮ್ಮನವರು ಅಲ್ಲಿಯೇ ನೆಲೆಸಿರ್ತಾರೆ ಅಂದ್ರೆ ಅವರಲ್ಲಿರುವಂತಹ ಶಕ್ತಿ ಎಂತಹದ್ದು, ಕಾಣದ ಒಂದು ಶಕ್ತಿಯನ್ನೇ ಅವರು ಕಂಟ್ರೋಲ್ ಮಾಡುವಂತಹ ಕೆಪಾಸಿಟಿ ಅವರಿಗೆ ಇದೆ ಅನ್ನೋದಾದ್ರೆ, ಈ ಮನುಷ್ಯ ಕೊಡುವಂತಹ ಕಷ್ಟಗಳನ್ನ ಅಥವಾ ಕಷ್ಟಗಳಿಂದ ನಿಮ್ಮನ್ನ ದೂರ ಮಾಡೋದಿಕ್ಕೆ ಸಾಧ್ಯ ಇಲ್ವಾ? ಏನೇ ಕಷ್ಟಗಳು ನಿಮ್ಮ ಲೈಫಿನಲ್ಲಿ ಬರ್ತಾ ಇರ್ಲಿ, ಯಾರಿಂದನಾರು ಬರ್ತಾ ಇರ್ಲಿ, ಅದೆಲ್ಲವನ್ನ ಕ್ಲಿಯರ್ ಮಾಡ್ತೀನಿ. ಯಾವುದೇ ಕಷ್ಟಗಳು ನಿಮಗೆ ಇಲ್ಲದ ಹಾಗೆ ನಾನು ನೋಡ್ಕೋತೀನಿ. ಮತ್ತೆ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಏನು, ಆತ್ಮವಿಶ್ವಾಸ ಅನ್ನೋದು ಯಾವಾಗಲೂ ಕೂಡ ಅದರ ಕೊರತೆ ಇರುತ್ತೆ. ಇದು ನಾನು ಮಾಡ್ತೀನ, ಇದು ನನ್ನಿಂದ ಆಗತ್ತಾ, ಅಯ್ಯೋ ಏನೋ ನಾನು ಮಾಡೋಕ್ಕಾಗಲ್ವೇನೋ, ಅಯ್ಯೋ ಯಾಕೋ ನನ್ನ ಮನಸ್ಸು ಸ್ಥಿಮಿತದಲ್ಲಿ ಇಲ್ವಲ್ಲ, ತುಂಬ ಡಿಸ್ಟರ್ಬೆನ್ಸ್ ಆಗ್ತೀನಲ್ಲ ಅಂತ ಏನು ಹೇಳ್ತೀರಾ ಅಥವಾ ಏನು ಅನ್ಕೋತೀರಾ, ಅದೆಲ್ಲವನ್ನ ಸರಿ ಮಾಡ್ತೀನಿ. ಯಾಕಂದ್ರೆ ನಿಮ್ಮಲ್ಲಿ ಒಂದು ಧೈರ್ಯವನ್ನ ತುಂಬಬೇಕು, ನಿಮ್ಮಲ್ಲಿ ನಿಮಗೆ ವಿಶ್ವಾಸ ಬರೋ ಥರ, ನಿಮ್ಮಲ್ಲಿಯೇ ನಿಮ್ಮ ಮೇಲೆ ನಂಬಿಕೆ ಬರೋ ಥರ ಮಾಡಬೇಕು ಅಂದ್ರೆ ಅದೆಲ್ಲವನ್ನ ನಾವು ಹೋಗ್ಲಾಡಿಸ್ಬೇಕು. ಯಾಕೆ ಅನ್ನೋದಾದ್ರೆ, ಏನನ್ನ ಹೋಗ್ಲಾಡಿಸ್ಬೇಕು ಅಂದ್ರೆ ನೀವು ಆಲೋಚನೆ ಮಾಡುವಂತಹ ರೀತಿಯನ್ನೇ ನಾವು ಸರಿ ಮಾಡಬೇಕು, ಮತ್ತೆ ನಿಮ್ಮ ಮನಸ್ಸಿನಲ್ಲಿ ಆಗುವಂತಹ ಡಿಸ್ಟ್ರಾಕ್ಷನ್ಸ್ಗಳನ್ನ ನಾವು ಸರಿ ಮಾಡ್ತೀವಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಮತ್ತೆ ಈ ಅಮಾವಾಸ್ಯೆಯ ತದನಂತರದಲ್ಲಿ ನಿಮ್ಮ ಲೈಫಿನಲ್ಲಿ ಒಂದು ಪಾಸಿಟಿವ್ ಆದಂತಹ ಚೇಂಜಸ್ಗಳು ಇರುತ್ತೆ, ಅದರ ರಿಸಲ್ಟ್ಗಳನ್ನ ಕೂಡ ನೀವು ನೋಡ್ತೀರಾ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಸೊ ಸ್ಮಶಾನ ಕಾಳಿ ಅಮ್ಮನವರು ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮಗೆ ಬರುವಂತಹ ಕಷ್ಟಗಳೆಲ್ಲವೂ ಅಂತ್ಯವಾಗತ್ತೆ. ಸ್ಮಶಾನ ಅಂದ್ರೆ ಏನು? ಅಂತ್ಯ ತಾನೆ. ಕೆಲವೊಂದು ಅಂತ್ಯದ ಒಂದು ಸಂಕೇತವನ್ನ ಹೇಳುತ್ತೆ. ಸೊ ಹಾಗೇನೆ ನಿಮ್ಮ ಲೈಫಿನಲ್ಲಿ ಇರುವಂತಹ ಕಷ್ಟಗಳನ್ನ ನಾನು ಅಂತ್ಯ ಮಾಡ್ತೀನಿ, ನಿಮ್ಮಲ್ಲಿಯೇ ಒಂದು ಆತ್ಮವಿಶ್ವಾಸ ಬರೋ ಥರ ಮಾಡ್ತೀನಿ. ಯಾವುದೇ ಕೆಲಸಗಳನ್ನ ಮಾಡುವಾಗ ನಿಮ್ಮಲ್ಲಿ ಒಂದು ಧೈರ್ಯ ಮತ್ತೆ ನಿಮ್ಮಲ್ಲೇ ನಿಮಗೆ ನಂಬಿಕೆ ಬರೋ ಥರ ನಾನು ಮಾಡ್ತೀನಿ. ಸೊ ಯಾವುದಕ್ಕೂ ನೀವು ಹೆದರ್ಕೋಬೇಡಿ. ಯಾಕೆ ಅಂದ್ರೆ ಇದೆಲ್ಲವನ್ನ ನಾನು ಮಾಡ್ತೀನಾ ಅನ್ನುವಂತಹ ಭಯ ಆಗ್ಲಿ ಅನುಮಾನ ಆಗ್ಲಿ ಪಡಬೇಡಿ. ಯಾಕಂದ್ರೆ ಅಮಾವಾಸ್ಯೆ ಕಳೆದ ತದನಂತರದ ದಿನಗಳಲ್ಲಿ ಎಲ್ಲವನ್ನ ನೀವು ನೋಡ್ತೀರಾ ಅಲ್ವಾ? ನಿಮ್ಮ ಜೀವನದಲ್ಲಿ ಆಗುವ ಕೆಲವು ಪಾಸಿಟಿವ್ ಚೇಂಜಸ್ಗಳನ್ನ, ಪಾಸಿಟಿವ್ ರಿಸಲ್ಟ್ಗಳನ್ನ ನೀವೇ ನೋಡ್ತೀರಾ ಅಲ್ವಾ? ನೋಡಿ, ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಬಗಲಮುಖಿ ಅಮ್ಮನವರಿಗೆ ಹೇಳೋದೇನು, ಪೈಲ್ ನಂಬರ್ 1 ಬರುವಂತಹ ಕಷ್ಟಗಳನ್ನ ತಡೆ ಹಿಡಿತೀನಿ. ಯಾವುದೇ ಕಷ್ಟಗಳು ಬರ್ತಾ ಇದ್ರೂ ಕೂಡ ಅದನ್ನ ಎಲ್ಲವನ್ನ ನಾವೇ ಸರಿ ಮಾಡ್ತೀವಿ, ಆದ್ರೆ ಶಾಂತತೆಯಿಂದ ಇರುವಂತ. ಆದ್ರೆ ಸ್ಮಶಾನ ಕಾಳಿ ಅಮ್ಮನವರು ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರೋದೇನಂದ್ರೆ, ಯಾವುದೇ ಕಷ್ಟದಲ್ಲಿರಲಿ, ಅಪನಂಬಿಕೆಯಲ್ಲೇ ಇರಲಿ, ಅಥವಾ ಡಿಸ್ಟ್ರಾಕ್ಷನ್ಸ್ನ ರೀತಿಯಲ್ಲಿ ನಿಮ್ಮ ಮನಸ್ಥಿತಿಗಳಿರ್ಲಿ, ಅಥವಾ ಇನ್ನೇನು ಮುಗಿದು ಹೋಯ್ತು, ನನ್ನ ಜೀವನದಲ್ಲಿ ಯಾವುದೂ ಕೂಡ ಪಾಸಿಟಿವ್ ಚೇಂಜಸ್ ಇಲ್ಲ ಅನ್ನುವಂತಹ ಒಂದು ರೀತಿಯ ಥಿಂಕಿಂಗ್ಗಳನ್ನು ಮಾಡುವಂತಹ ವ್ಯಕ್ತಿಗಳೇ ಇದ್ರೂ ಕೂಡ ನಿಮ್ಮ ಮನಸ್ ಪರಿವರ್ತನೆಯನ್ನ, ಮನಃ ಪರಿವರ್ತನೆಯನ್ನ ಮಾಡ್ತೀನಿ. ನಿಮ್ಮ ಸಿಚುಯೇಷನ್ಸ್ಗಳನ್ನ ಬಹಳ ಬೇಗ ನಾನು ಪರಿವರ್ತನೆಗಳನ್ನ ಮಾಡಿ ಪಾಸಿಟಿವ್ ಚೇಂಜಸ್ಗಳನ್ನ ತರ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಪೈಲ್ ನಂಬರ್ 1 ಅವರಿಗೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಪೈಲ್ ನಂಬರ್ 2 ಅವರು ನಿಮ್ಮ ಲೈಫಿನ ಪಾಸಿಟಿವ್ ಚೇಂಜಸ್ಗಳನ್ನ ನೀವು ನೋಡೋದಕ್ಕೆ ಸಿದ್ಧವಾಗಬೇಕು ಅನ್ನುವಂತಹ ಮಾಹಿತಿಗಳನ್ನ ಕೊಡ್ತಾ ಇದ್ದಾರೆ. ಈ ತರಹದ ಮಾಹಿತಿಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.